ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಬೇಳೆ ರಸಮ್ಮು, ಬೇಳೆ ಕಟ್ಟಿಂದು ರಸಮ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡಕತ್ತೀನಿ. ಸಿಂಪಲ್ಲಾಗಿ ಬೇಳೆ ಕಟ್ಟಿನ ರಸಮ್ಮು, ಶೀತ ಜ್ವರ ಬಂದಾಗ ಈ ಥರ ರಸಮ್ ಮಾಡ್ಕೊಂಡು ಕುಡಿಬೋದು. ನೋಡಿರಿ, ನಾನೀಗ ಹುಣಸೆಹಣ್ಣಿಂದು ರಸ ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗೆ ನಾವು ಮಾಡ್ಕೋಬೋದು. ಇವಾಗ ಹುಣಸೆಹಣ್ಣಿನ ರಸ ಹಿಂಡಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಬೇಳೆನ ಬೇಯಿಸ್ಕೊಂಡು ಮೇಲೆ ನೀರೇನಿರುತ್ತಲ್ಲ ಅದನ್ನು ಕಟ್ಟು ತಕ್ಕೊಂಡಿದ್ದೀನಿ ನೋಡಿ. ನಾವು ಬೇಳೆ ಕಟ್ಟು ಅಂತ ಹೇಳ್ತೇವಲ್ಲ ಆ ಟೈಪು. ಇವಾಗ ನೋಡಿರಿ, ಮಿಕ್ಸಿ ಜಾರಿಗೆ ಒಂದು 3 ಮೆಣಸಿನ್ಕಾಯಿ, ಒಂದು ಟೊಮೊಟೊ ಹಣ್ಣು ಮತ್ತು ಹಸೆ ಶುಂಠಿ ಮತ್ತು ಒಂದು 3 ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಂಡಿದ್ದೀನಿ. ಆಮೇಲೆ ಮೆಣಸಿನಕಾಳು, ಜೀರಿಗೆ ಇಷ್ಟೇ ನೋಡಿ ಫ್ರೆಂಡ್ಸ್. ಇನ್ನೊಂದು ಸಲ ಹೇಳ್ತೀನಿ. ಒಂದು 3 ಮೆಣಸಿನ್ಕಾಯಿ ತೊಗೊಳ್ಳಿ, ಒಂದು ಟೊಮೊಟೊ ಹಣ್ಣು, ಸ್ವಲ್ಪ ಹಸೆ ಶುಂಠಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನಕಾಳು ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋದು. ಮಸಾಲೆಗಷ್ಟೇ ನಾವು ರುಬ್ಕೋಬೇಕಲ್ಲ ರಸಮ್ಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ಶೀತ ಆದಾಗ ನೀವು ಈ ರಸಂ ಮಾಡ್ಕೊಂಡು ಕುಡ್ರಿ, ತುಂಬ ಟೇಸ್ಟ್ ಬರುತ್ತೆ, ಬೇಗನೆ ಶೀತ ಹೋಗಿಬಿಡುತ್ತೆ ಅಂತ ಹೇಳ್ತೀನಿ. ಮತ್ತು ಒಂದು ಸಲ ಟ್ರೈ ಮಾಡಿರಿ, ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ ಫ್ರೆಂಡ್ಸ್, ಎಲ್ಲ ಅರ್ಥ ಆಗುತ್ತೆ. ಇವಾಗ ಬನ್ನಿ ಇದನ್ನು ಮಿಕ್ಸಿ ಮಾಡ್ಕೊಂಬಂದು ತೋರಿಸ್ತೀನಿ. ಈ ರಸಂ ಬೇಳೆ ಕಟ್ಟಿನ ರಸಂ ಐತಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತತಿ, ಚೆನ್ನಾಗಿ ಬರ್ತತಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ತೋರ್ಸಕತ್ತೀನಿ. ಮೇನ್ ಇದಕ್ಕೆ ಹುಣಸೆ ಹಣ್ಣಿನ ರಸ ಬೇಕು ಮತ್ತು ಬೇಳೆ ಕಟ್ಟು ಬೇಕು ನೋಡಿರಿ. ಬೇಳೆ ಕಟ್ಟು ಅಂದರೆ ಬೇಳೆ ಬೇಯಿಸ್ಕೊಂಡು ಮೇಲೆ ನೀರು ಬಂದಿರುತ್ತಲ್ಲ, ಅದನ್ನು ಬೇಳೆ ಕಟ್ಟು ಅಂತ ಹೇಳ್ತಾರೆ. ಹಾಗೇನೂ ಮಾಡ್ಕೋಬೋದು, ಬರೀ ಹುಣಸೆ ಹಣ್ಣಿನ ರಸ ಮತ್ತು ಈ ಥರ ಮಸಾಲ ರುಬ್ಕೊಂಡು ಮಾಡ್ಕೋಬೋದು. ಆದರೆ ಬೇಳೆ ಕಟ್ಟಿಂದು ರಸಮ್ಮು ಚೆನ್ನಾಗಿ ಬರ್ತೈತಿ. ಮತ್ತು ನೀವು ಒಂದ್ಸಲ ಟ್ರೈ ಮಾಡಿರಿ. ಇವಾಗ ನೋಡಿರಿ, ಮಿಕ್ಸಿ ಮಾಡ್ಕೊಂಬಂದೀನಿ. ತೀರಾಗ ಸಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಮೀಡಿಯಮ್ ಮಾಡ್ಕೊಳ್ರಿ. ಇವಾಗ ನೋಡಿರಿ, ಒಂದು ಪಾತ್ರೆಲಿ ತುಪ್ಪ ಹಾಕಿ ಕಾಸಕ್ಕಿಟ್ಟಿದ್ದೆ ನಾನು. ತುಪ್ಪ ಹಾಕಿ ಫ್ರೆಂಡ್ಸ್, ಚೆನ್ನಾಗಿ ಬರ್ತೈತಿ ರಸಮ್ಮು. ನಾವು ತುಪ್ಪ ತಿನ್ನಲ್ಲ ಅನ್ನೋರು ಬೇಕಾದರೆ ನೀವು ಆಯಿಲು ಎಣ್ಣೆನೇ ಯೂಸ್ ಮಾಡಿರಿ. ಇವಾಗ ನೋಡಿ, ತುಪ್ಪನೇ ಕಾಯ್ತು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಕಾಳು, ನೆಕ್ಸ್ಟು ಒಂದು 3 ಒಣಮೆಣಸಿನ್ಕಾಯಿ ನಾನು ಈ ಥರ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಶೀತ ಆಗಿರೋದಕ್ಕೆ ನಾನು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಚೆನ್ನಾಗಾಗಲ್ಲ. ಇವಾಗ ಆವಾಗಲೇ ನಾನು ಬೇಳೆಕಟ್ಟೆಯನ್ನು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಳಕತ್ತೇನೆ ನೋಡಿರಿ. ಬೇಳೆಕಟ್ಟು ಮತ್ತು ಹುಣಸೆಹಣ್ಣಿನ ರಸನ ನೀವು ಎರಡು ಒಮ್ಮೆಗೆ ಹಾಕ್ಕೊಂಡು ಕುದಿಸ್ಕೊಂಬಿಡಿ. ನೋಡಿ, ನೀವು 2 ದಿವಸ ಇಟ್ಕೊಂಡು ತಿನ್ಬೋದು ಈ ರಸಮ್ಮ. ಭಾಳ ಹಾಕಕ್ಕೆ ಹೋಗ್ಬೇಡ್ರಿ ಹುಣಸೆಹಣ್ಣಿನ ರಸ, ಯಾಕಂದರೆ ಹುಳಿ ಜಾಸ್ತಿ ಆಗಿಬಿಡ್ತತಿ. ನೀವು ಬೇಕಾದ್ರೆ ಮಿಕ್ಸಿ ಒಳಗೆ ಟೊಮೊಟೊ ಹಣ್ಣು ಸ್ಕಿಪ್ ಮಾಡ್ಬೋದು. ನಮಗೆ ಭಾಳ ಹುಳಿ ತಿನ್ನಲ್ಲ ಅನ್ನೋರು ಟೊಮೊಟೊ ಹಣ್ಣು ಬಿಟ್ಟು ಹಾಗೆ ಮಾಡ್ಕೋಬೋದು. ಯಾಕಂದರೆ ಹುಣಸೆಹಣ್ಣಿನ ರಸ ಜಾಸ್ತಿ ಹಾಕಿರ್ತೇವಲ್ಲ, ಹಾಗಾಗಿ. ಆದರೆ ಸ್ವಲ್ಪ ಹುಳಿ ಇದ್ರೇ ಇದು ಜಾಸ್ತಿ ಅಂತ ಹೇಳ್ತೀನಿ. ಹಾಗಾಗಿ ಮತ್ತು ಭಾಳ ಹುಳಿನೂ ಇರಬಾರ್ದು. ಇವಾಗ ನೋಡಿರಿ, ಮಸಾಲ ರುಬ್ಕೊಂಬಂದಿದ್ದಲ್ಲ ಅದನ್ನು ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ನೋಡಿ, ಬೇಳೆಕಟ್ಟು ಮತ್ತು ಹುಣಸೆಹಣ್ಣಿನ ರಸ, ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಕುದಿಸ್ಕೋಬೇಕು. ನಿಮಗೆ ಗಟ್ಟೆ ಬೇಕು ಅಂದರೆ ಗಟ್ಟೆಗೆ ಮಾಡ್ಕೊಳ್ರಿ, ಇಲ್ಲ ನಮಗೆ ನೀರು ಜಾಸ್ತಿ ನೀರು ಬೇಕು ಅನ್ನೋರು ನೀರು ಹಾಕ್ಕೋಬೋದು. ನೋಡಿ, ನಾನಿವಾಗ ಇದನ್ನು ಫುಲ್ಲು ಮಿಕ್ಸ್ ಮಾಡಿಕೊಂಡು ಕೈ ಆಡ್ಕೊತಾ ಇದ್ದೀನಿ. ರಸಂ ಪೌಡ್ರು ಬೇಕೇ ಬೇಕು. ರಸಂ ಪೌಡ್ರು ನೀವು ಮನೆಯಲ್ಲೇ ಬೇಕಾದರೂ ಮಾಡ್ಕೋಬೋದು. ನಾನು ನಿಮಗೆ ಬೇಕಾದರೆ ವಿಡಿಯೋ ಹಾಕ್ತೀನಿ. ನೋಡಿ, ಇವಾಗ ಫುಲ್ಲು ಇದನ್ನು ಕುದಿಯೋಕೆ ಬಿಟ್ಬಿಡೋಣ ಫ್ರೆಂಡ್ಸ್.
ನೀವು ವಿಡಿಯೋ ಸ್ಕಿಪ್ ಮಾಡಬಾರ್ದು ಫ್ರೆಂಡ್ಸ್, ಹಾಗಾದರೆ ಗೊತ್ತಾಗುತ್ತೆ ಇಲ್ಲ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಇವಾಗ ನೋಡಿರಿ, ರಸಂ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಖಾರ ಪುಡಿ ಏನೂ ಹಾಕಿಲ್ಲ ಇದಕ್ಕೆ, ಯಾಕಂದರೆ ರಸಂ ಪೌಡ್ರಲ್ಲೇ ಎಲ್ಲ ಇರುತ್ತಲ್ಲ, ಹಾಗಾಗಿ ಖಾರ ಪುಡಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಇದನ್ನು ಇನ್ನೊಂದು ಸಲ ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡು ಕೈ ಆಡಿಸ್ಕೊಂಡು ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಹಾಕ್ಬೇಕು ನೋಡಿರಿ. ಬೆಲ್ಲ ಮತ್ತು ಉಪ್ಪು ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ ನಾನು. ಬೆಲ್ಲ ಉಪ್ಪು ಇಷ್ಟೇ ಇದಕ್ಕೆ ಹಾಕ್ಕೊಳ್ಳೋದು. ಮೊದಲಿಗೆ ನೀವು ಒಗ್ಗರಣೆಗೆ ಜೀರಿಗೆ ಮತ್ತು ಸಾಸಿವೆ ಕಾಳು, ಒಣಮೆಣಸಿನ್ಕಾಯಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕಿದರೆ ಸಾಕು. ಆಮೇಲೆ ಹುಣಸೆಹಣ್ಣಿನ ಹುಳಿ ಇರುತ್ತಲ್ಲ ಅದು, ಆಮೇಲೆ ಬೇಳೆಕಟ್ಟು ಹಾಕಿ ನೀಟಾಗಿ ಕುದಿಸ್ಕೊಂಡ್ರೆ ರಸಂ ಬೇಗ ರೆಡಿ ಆಗುತ್ತೆ. ಭಾಳ ಶೀತ ಆದಾಗ ನೀವು ಈ ಥರ ಮಾಡ್ಕೋಬೋದು ನೋಡಿ ಸಿಂಪಲ್ಲಾಗಿ. ಸಾಂಬಾರು ಮಾಡೋಕ್ಕೆ ಬೇಜಾರಾದಾಗ ಬೇಳೆಕಟ್ಟೆ ಹೇಗಿದ್ರು ಪಲ್ಯಕ್ಕೆ ಮಾಡೇ ಮಾಡ್ತೀರಲ್ರಿ, ಒಂಚೂರು ಅರ್ಶಿಣ ಪುಡಿ ಹಾಕ್ಕೊಳ್ರಿ, ಭಾಳ ಏನು ಬ್ಯಾಡ್ರಿ, ಒಂಚೂರು ಅರ್ಶಿಣ ಪುಡಿ ಹಾಕ್ಕೊಳ್ರಿ, ಅಂದರೆ ಟರ್ಮರಿಕ್ ಅಂತಾರೆ ನೋಡಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೋಬೋದು. ನೀವು ಬೇಳೆ ಪಲ್ಯಕ್ಕೆ, ಉದುರು ಬೇಳೆ ಪಲ್ಯಕ್ಕೆ ಹೇಗಿದ್ರು ಬೇಳೆನ ಬೇಯಿಸ್ತಿರ್ತೀರಲ್ಲ, ಅದೇ ಕಟ್ನೆಗೆ ನಿಮಗೆ ಸಾಂಬಾರು ಅಂದರೆ ರಸಂ ರೆಡಿ ಆಗಿಬಿಡ್ತೈತೆ ನೋಡಿರಿ. ಆ ಕಟ್ಟು ವೇಸ್ಟ್ ಮಾಡೋದು ಬೇಡ ಅಂಥೇಳಿ ನಿಮಗೆ ತೋರ್ಸಾಕತ್ತೀನಿ. ತುಂಬ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು ನೋಡಿರಿ. ನೆಕ್ಸ್ಟ್ ಇದಕ್ಕೆ ನಿಮಗೆ ನೀರು ಜಾಸ್ತಿ ಬೇಕು ಅಂದರೆ ನೀರು ಹಾಕ್ಕೋಬೋದು, ಇಲ್ಲ ನಿಮಗೆ ಗಟ್ಟಿನೇ ಇರಲಿ ಅನ್ನೋದಾದರೆ ನೀರು ಹಾಕೋದೇನು ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ನೋಡಿ ಹಾಕ್ಕೊಡ್ರಿ. ಇದಕ್ಕೆ ಕೊಬ್ಬರಿ ಅದನ್ನು ಏನು ಹಾಕೋಕೆ ಹೋಗ್ಬೇಡ್ರಿ ನೋಡಿ. ಇವಾಗ ಇದನ್ನು ಫುಲ್ಲು ನೀವು ಕುದಿಸ್ಕೋಬೇಕು ಫ್ರೆಂಡ್ಸ್. ಕುದಿಬೇಕಿದು, ಎಷ್ಟು ಕುದಿಯುತ್ತಲ್ಲ ಅಷ್ಟು ಟೇಸ್ಟ್ ಬರುತ್ತೆ ರಸಮ್ಮು. ನೀವು 2 ದಿವಸ ಇಟ್ಕೊಂಡು ಊಟ ಮಾಡ್ಬೋದು. ಬಿಸಿ ಅನ್ನ ಮತ್ತು ಬಿಸಿ ರಸಮ್ಮು ತುಪ್ಪ ಇದ್ದರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತ ತೋರ್ಸಕತ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿ ಫ್ರೆಂಡ್ಸ್, ನನಗಿನ್ನೊಂದು ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ರಸಮ್ ರೆಡಿ ಆಗೈತಿ. ನೋಡಿದರೆ ಬೇಗ ಅನ್ನ ಊಟ ಮಾಡಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಮತ್ತು ಇನ್ಯಾಕೆ ತಡ, ಒಂದ್ಸಲ ಮಾಡಿಕೊಂಡು ಹೇಗಿತ್ತು ಅಂತ ನನಗೆ ಹೇಳ್ರಿ. ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಶುಭ.